ರಂಗನಾಥ್
ಅಲ್ಲ, ಗಾಳಿಗೆ ಬಿಟ್ಟು ಎಲ್ಲ ಟ್ಯಾಕ್ಸ್ ಹಾಕಿದ್ರ ಎಂ ಎಲ್ ಎಗಳಿಗೆ ಅನುದಾನ ಇಲ್ಲ, ಇನ್ನೇನ್ ಮಾಡೋದು?
ಆಯ್ತು, ಅವ್ನು ಮಾತಾಡ್ಲಿ. ಶಿವಲಿಂಗ ಅವ್ರು ಮಾತಾ ನೀ ಯಾಕೆ ಅದು ಡಿಸ್ಟರ್ಬ್ ಮಾಡ್ತೀವಿ ಶಿವಲಿಂಗ ಅವರು?
ಹಾ ಆಯ್ತು ಅಧ್ಯಕ್ಷರೇ.
ಅಧ್ಯಕ್ಷ, ಏ ಒಂದ್ ನಿಮಿಷ ತಡೀರಿ ಬ್ರದರ್.
ಆಯ್ತು ಸಂಗಮೇಶ್, ನೀವೆಲ್ಲರೂ
ಅವ್ರು ಬೇಕಾದ್ರೆ ಮಾತಾಡ್ಬೋದಂದ್ರೆ
ರೇ, ನಾವ್
ಮಾತಾಡುವಾಗ ಅವ್ರು ಕೇಳಿ,
ಅದಂಗಾಗತ್ತೆ,
ಬೇಕಾದಂಗ ಮಾತಾಡಿದ್ರೆ ನಾವೇನ್
ನೀವು ಮಾತಾಡುವಾಗ ಅವರೆಲ್ಲರೂ
ಅದಂಗಾಗತ್ತೆ.
ಹುಚ್ಚರ?
ಕೇಳಿದ್ದಾರೆ.
ಕಂದಕೂರ್ ಅವರು ಅದನ್ನೇ
ಇನ್ನು ಮಾತನೇ ಶುರು
ಅದು ಬಿಲ್, ಅದು ಬಿಲ್,
ಮಾತಾಡಿದ್ದು, ಕಂದಕೂರ್
ಮಾಡಿಲ್ಲ
ಅದು ಬಿಲ್,
ಅವರು ಅದನ್ನೇ ಮಾತಾಡಿದ್ದು.
ರೇ, ಮಾತನೇ ಶುರು ಮಾಡಿಲ್ಲಪ್ಪ ನಾನು.
ಅದು ಬಿಲ್ ಅಲ್ಲಿ ನಿನಗೆ ಇನ್ನೂ ಕೂಡ ಅನುಭವ ಇಲ್ಲ. ಈಗ ಪ್ರತಿಪಕ್ಷದವರು ಮಾತಾಡುವಾಗ ಆಳ್ತ ಪಕ್ಷ ಬಹಳ ಸಮಯದಿಂದ ಕರೆಕ್ಟ್ ಆಗಿಲ್ಲ ಕೇಳಿ ತಮ್ಮ ಕೇಳಿದ್ದಾರೆ, ಸಮ ಸಹಕಾರ ಕೊಟ್ಟಿದ್ದಾರೆ.
ನಾನು ಒಂದು ಅದಕ್ಕೆ ಆಡಳಿತ ಪ ವಿರೋಧ ಪಕ್ಷದವರು ನಾನ್ ಮಾತಾಡೋ ಭಾಷಣಕ್ಕೆ ಗಲಾಟೆ ಬರ್ತಾರೆ ಅಂತಲೇ ನನ್ಗೆ ಇಷ್ಟು ತಡವೆ
ಈಗ ಆಳ್ತ ಪಕ್ಷದ ಮಾತಾಡ್ತಾರೆ, ತಾವೆಲ್ಲ ಕೂಡ ಸಂಬಂಧ ಸಮ ಕೇಳಬೇಕು, ಸಹಕಾರ ಕೊಡ್ಬೇಕು.
ವಿರೋಧ ಪಕ್ಷದ ವಿರುದ್ಧ ಮಾತಾಡ್ತಾರ ಶಿವಲಿಂಗೇಗೌಡರು?
ಕೊಟ್ಟಾರೆ.
ನೀವು ಹೇಳಿದ್ ನೋಡಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ನೀವು ಸಮಾಧಾನವಾಗಿ
ಅಲ್ಲಲ್ಲ ರೇ ರೇ ರೇ
ಮಾತಾಡ್ಲಿ
ಕೇಳಿ ಅಂದ್ರೆ ನಮ್ಮನ್ನೇನೋ ಬೈಯಕ್ ಕೊಟ್ಟಿದ್ದೀರಾ ಅಂತ ಆಯ್ತು.
ರೇ ಕೇಳಿ ರೇ ಸುರೇಶ್ ಗೌಡ್ರೆ, ನಿನ್ನಿಂದ
ಇದೀಗ
ಶಿವಲಿಂಗ ನೀವು ಈಗ ನೋಡಿ, ನೀವು ಕಂಟಿನ್ಯೂ ಮಾಡಿ, ಶಿವಲಿಂಗ ಕಂಟಿನ್ಯೂ ಮಾಡಿ,
ಕೇಳ್ಕೊಂಡಿಲ್ವೇನ್ರಿ ನಾವು? ನೀವ್ ಹೇಳಲ್ವಾ ಏನೇನ್ ಬೇಕೆಲ್ಲ ಬೈದಿದಿರಿ, ನಾವ್ ಬೈಸ್ಕೊಂಡಿಲ್ವಾ? ಕೂತ್ಕೊಂಡ್ ಕೇಳಿ ನಾವು ಹೇಳದ್ನುವೆ.
ಆಯ್ತು ಕಂಟಿನ್ಯೂ ಮಾಡಿ.
ಆದ್ರೆ ನಾನು ವಿರೋಧಿ ಪಕ್ಷದ ಶಾಸಕರಲ್ಲಿ ಮನವಿ ಮಾಡ್ತೀನಿ, ನಾಯಕರು ಸೇರಿ
ಬಹುಶಃ ಶಿವಮೊಗ್ಗ ಜಿಲ್ಲೆಯಲ್ಲಿ
ಬರೋಣ.
ನಾವು ಒಕ್ಕೂಟ ಯಾರನ್ನು ಬೈಯಲ್ಲ, ಒಕ್ಕೂಟ ವ್ಯವಸ್ಥೆನಲ್ಲಿ ಒಕ್ ಆಯ್ತಾಯ್ತು ಕೊಡೋಣ.
ನೀವು ಬೈಬೇಡಿ, ನಮ್ಗೆ ಐವತ್ತೈವತ್ತು ಕೋಟಿ ತೆಗ್ಸಿಕೊಡಿ, ಮುಗೀತಲ್ಲ.
ಒಕ್ಕೂಟ ವ್ಯವಸ್ಥೆನಲ್ಲಿ ಇದ್ದೀವಿ. ಆ ಒಕ್ಕೂಟ ವ್ಯವಸ್ಥೆನಲ್ಲಿ ಇರ್ತಕ್ಕಂಥ ಕಾಲದಲ್ಲಿ ನಾವಿಬ್ರು ಒಟ್ಟಿಗೆ ಹೋಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಟ್ಟಿಗೆನೆ ನಾವು ಜನಪ್ರತಿನಿಧಿಗಳು ಕೆಲಸ ಮಾಡ್ಬೇಕಾಗತ್ತೆ. ಅದರಲ್ಲಿ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವ್ಯವಸ್ಥೆನಲ್ಲಿ ಸೆಂಟ್ರಲ್ ಗವರ್ನಮೆಂಟಿನ ಏನು ಕ್ರಿಯಾ ಯೋಜನೆಗಳು, ಸ್ಕೀಮ್ಗಳು ಸ್ಪಾನ್ಸರ್ ಆಗಿದಾವೆ, ಆ ಸ್ಪಾನ್ಸರ್ ಆಗಿರ್ತಕ್ಕಂಥ ಸ್ಕೀಮ್ಗಳಿಗೆ ಏನೇನು ಅಡಚಣೆಗಳಿದೆ ಇದು ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗಬೇಕು. ನೀವು ನಿಮ್ಮ ಸಂಪೂರ್ಣ ಜವಾಬ್ದಾರಿ ಏನೂ ಇಲ್ಲ ನಿಮ್ಮ ಬಿಜೆಪಿ ಕೇಂದ್ರ ಸರ್ಕಾರದ್ದು ಅನ್ನೋ ರೀತಿನಲ್ಲಿ ಬರೀ ರಾಜ್ಯ ಸರ್ಕಾರವನ್ನ ಈಗ ನಿನ್ನೆಯಿಂದ ಸಿಕ್ಕಾಬಟ್ಟೆ ಮಾತನಾಡಿದಿರಿ, ಹಿಗ್ಗ ಮುಗ್ಗ ಮಾತಾಡಿದಿರಿ. ನೀವು ದಯವಿಟ್ಟು ಏ ಮೇದೆ ಮೇ ಮಂಗಳೂರಿನವರು ಮ್ಯಾಕೆದಳ ಕುಡ್ದು ಮಂಗಳೂರು ಅಧ್ಯಕ್ಷರು ನಿಮಗೆ ಚೆನ್ನಾಗಿ ಅವಕಾಶ ಕೊಟ್ಟರೆ ಸ್ವಲ್ಪ ಸುಮ್ಮನಿರ್ಬೇಕು, ಗೊತ್ತಾಯ್ತಾ?
ಸತ್ಯ ಕೂಡ ಅದು, ಅದು ಸತ್ಯ, ಅದು ಸತ್ಯ. ಅದು
ನಾನು ಹೇಳೋದ್ರಲ್ಲಿ ಏನಾರ ಒಂದು ಒಂದೇ ಒಂದು ಅಂಕಿ ಅಂಶ ತಪ್ಪಿದ್ರೆ ನೀವು ಹೇಳಿದ್ದು ಶಿಕ್ಷೆ ಗುರಿ ಆಗ್ತೀನಿ, ಇಲ್ಲಾಂದ್ರೆ ಸುಮ್ಮನೆ ಕೂತ್ಕೋಬೇಕು ಅಷ್ಟೇ.
ಹೇಳಿದಾಗ ಅವಕಾಶ ಕೊಡ್ಬೇಕು ನಮಗೂ ಮಾತಾಡಕ್ ಮಧ್ಯ ಸ್ಪೀಕರ್ ಅವರೇ, ನಮಗೂ ಅವಕಾಶ ಕೊಡ್ಬೇಕು.
ನಾವು ಹೌದು ಹೇಳಿದ್ ತಪ್ಪಾದ ಕೇಳು,
ಅಲ್ಲ, ನಾವು ವಿರೋಧ ಪಕ್ಷ ಉತ್ತರ ಕೊಡಕ್ ಆಗಲ್ಲ, ಅವ್ರು ಹೇಳಿದ್ ನಾವ್ ಹೇಳ್ಬೇಕಲ್ಲ.
ನಾನ್ ಕೇ ಕೊಟ್ಟಲ್ಲ ನಿಮ್ಗೆ ಅವಕಾಶನ. ನೀವ್ ಎಂತ ಎಂತೆಂತ ರೇ ಸುರೇಶ್ ಗೌಡ್ರೆ,
ಕೇಂದ್ರ ಸರ್ಕಾರ ಟೀಕೆ
ಅವ್ರು ಸುಳ್ಳು
ಸರ್ಕಾರನ ಏನೇನ್ ಮಾತಾಡಿದ್ರೆ
ಮಾಡಿದಾಗ
ಹೇಳ್ತಾರೆ, ಸುಳ್ಳು ಹೇಳ್ತಾರೆ,
ಉತ್ತರ ಕೊಡ್ತೀವಿ ಕೂತ್ಕ
ಇಲ್ಲಿ ಮುಖ್ಯಮಂತ್ರಿ ಇಲ್ವಲ್ಲ,
ಸುಳ್ಳು ಹೇಳ್ಬೇಡಿ.
ಹೇಳದ್ ಕೇಳ್ರಿ.
ಸುಳ್ಳು ಹೇಳ್ಬಾರ್ದು ಅವರು.
ಏ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನ ಬಿಟ್ಟು ಏನು ಹೇಳೋದಿಲ್ಲ.
ಹಾ ಸತ್ಯನೇ ಅಲ್ಲ ಇದ್ರೆ ಹೇಳಿ, ಸತ್ಯ ಇಲ್ದೇ ಇದ್ರೆ ಆಮೇಲೆ ಗುರ್ತಾಕೊಂಡ್ ಕೇಳಿ ನೀವು ಸುಳ್ಳು ಹೇಳಿರಿ ಅಂತ.
ಈ ಕಡೆ ನೋಡಿ ಶಿವಲಿಂಗ ಅವರು, ನೀವು ಆ ಕಡೆ ನೋಡಿದವ್ರಿಗೆ ಜಾಸ್ತಿ ಬರ್ತಾ ಈ ಕಡೆ ನೋಡಿ ನೀವು.
ಶಿವಲಿಂಗೇಗೌಡ್ರೆ ನೀವು ಮಾತಾಡ್ರಿ, ಈ ಕಡೆ ಮಾತಾಡ್ರಿ.
ದೇಶದ ಹಣಕಾಸಿನ ವ್ಯವಸ್ಥೆ
ಮಂತ್ರಿ ಗ್ಯಾರಂಟಿ.
ಹಣಕಾಸಿನ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟದ ವ್ಯವಸ್ಥೆ ಒಳಗೆ ಇರುತ್ತೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಕೊಡಬೇಕಾದಿರುತ್ತೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಗಳಿಗೆ ಕೊಡಬೇಕಾದಂತ ವ್ಯವಸ್ಥೆ ಇರುತ್ತೆ. ಅಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮಗೆ ಯಾವ ರೀತಿ ಹಣಕಾಸಿನ ವ್ಯವಸ್ಥೆನಲ್ಲಿ ನಮಗೆ ಮಲತಾಯಿ ಧೋರಣೆ ತೋರಿದೆ ಹಾಗೂ ನಮಗೆ ಈ ಹಣಕಾಸಿನ ವ್ಯವಸ್ಥೆಯಿಂದಲೇ ನಮ್ಮ ರಾಜ್ಯದ ಅಭಿವೃದ್ಧಿ, ಸರ್ವತೋಮುಖವಾದಂಥ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ನಾನು ವೈಟ್ ಪೇಪರ್ನ ಡಿಮ್ಯಾಂಡ್ ಮಾಡಿ, ನಾನೇನು ಮುಚ್ಚುಮರೆ ಇಲ್ಲ, ಸರ್ಕಾರನ ವೈಟ್ ಪೇಪರ್ ಕೇಳ್ತಾ ಇದ್ದೀನಿ. ಏನೇನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಮತ್ತೆಲ್ಲರ ವ್ಯವಸ್ಥೆನ ನೀವು ಸಂಪೂರ್ಣವಾಗಿ ನನಗೆ ವೈಟ್ ಪೇಪರ್ ಅನ್ನು ಕೊಡಬೇಕು. ಏನು ತಪ್ಪು ಸಂದೇಶ ಈ ರಾಜ್ಯದ ಜನತೆಗೆ ಹೋಗಿದೆ, ಆ ರಾಜ್ಯದ ಜನತೆ ಆ ವೈಟ್ ಪೇಪರ್ ಅನ್ನು ಓದ್ಕೊಂಡು ಯಾರ್ದು ತಪ್ಪು, ಯಾವ ಉದ್ದೇಶಕ್ಕೋಸ್ಕರ ಈ ತಪ್ಪುಗಳಾಗಿದೆ, ಏನು ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಕೆಟ್ಟಿದೆ, ಯಾವ ರೀತಿ ಅದರ ನಿಯಮಾವಳಿಗಳನ್ನ ಗಾಳಿಗೆ ತೂರಿದೆ ಅಂತಕ್ಕಂಥದ್ದರ ವಿಚಾರನ ನಾನು ಪ್ರಸ್ತಾಪ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಸುಮ್ಮನೆ ಸಂತೆ ಭಾಷಣ ಮಾಡೋ ಬಂದಿಲ್ಲ, ವೈಟ್ ಪೇಪರ್ ಕೇಳಿದ್ದೀನಿ. ವೈಟ್ ಪೇಪರ್ ಕೇಳಿರೋದ್ರಿಂದ ದಯಮಾಡಿ ವೈಟ್ ಪೇಪರ್ ಅನ್ನ ಕೊಡಿಸ್ತಕ್ಕಂಥದ್ರಲ್ಲಿ ಸರ್ಕಾರ ಆಗ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪ್ರಸ್ತಾವನೆಗೆ ಇಪ್ಪತ್ತು ನಿಮಿಷ ಕೊಟ್ಟಿದ್ದೀರಿ ಪಾಪ.
ಒಂದನೇದು, ನಮ್ಮ ಟ್ಯಾಕ್ಸ್ ನಮ್ಗಿತ್ತು, ನಮ್ಮ ಟ್ಯಾಕ್ಸ್ ಅನ್ನ ಹಾಕೊಂಡು ನಾವು ರಾಜ್ಯವನ್ನ ನಡೆಸ್ತಾ ಇದ್ದು. ನೀವು ಒನ್ ನೇಷನ್ ಒನ್ ಟ್ಯಾಕ್ಸ್ ಅಂತ ಹೇಳಿ ಜಿ ಎಸ್ ಟಿನ ತಂದ್ರಿ. ಜಿ ಎಸ್ ಟಿಯನ್ನ ತಂದು ನಾವೇನದಕ್ಕೆ ವಿರೋಧಿಗಳಲ್ಲ, ಜಿ ಎಸ್ ಟಿ ವಿರೋಧಿಗಳೇ. ನಾನು ಅವತ್ತು ಅನುಮೋದನೆ ಕೊಡಬೇಕಾದ್ರೆ ಹೇಳಿದೆ, ಡೆಲ್ಲಿನಲ್ಲಿ ಸೀಮಂತ ರಾಜರು ಕೂತಿರ್ತಾರೆ, ನಾವೆಲ್ಲ ಸಾಮಂತ ರಾಜರು ಹೋಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಇಲ್ಲಿಂದ ಜಿ ಎಸ್ ಟಿ ಎಲ್ಲ ತೆರಿಗೆಯನ್ನು ಅವ್ರಿಗೆ ಕೊಟ್ಟು ಹೋಗಿ ಕೈ ಮುಗಿದು ಸ್ವಾಮಿ ಸ್ವಾಮಿ ಅಂತೇಳಿ ಭಿಕ್ಷೆ ಬೇಡಬೇಕಾದಂತ ಪರಿಸ್ಥಿತಿ ಬರುತ್ತೆ. ಯೋಚನೆ ಮಾಡಿ, ನಮ್ಮ ಟ್ಯಾಕ್ಸ್ ನಮಗೇ ಇರ್ಲಿ ಅಂತಕ್ಕಂಥದ್ದನ್ನ. ಆಗ ಇದೇ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಗಳು ನನಗೆ ಉತ್ತರ ಕೊಟ್ರು, ಇಲ್ಲ, ಒಂದು ವೇಳೆ ಏನಾದ್ರೂ ನಮಗೆ ಬರ್ತಾ ಇದ್ದಂತ ಇಂದಿನ ವ್ಯಾಟ್ ಟ್ಯಾಕ್ಸ್ ನಲ್ಲಿ ಏನಾದ್ರೂ ಕಡಿಮೆ ಆದ್ರೆ ಅದರ ಗ್ಯಾಪ್ ಅನ್ನ ಕೇಂದ್ರ ಸರ್ಕಾರ ತುಂಬಿಕೊಡುತ್ತೆ ಅಂತಕ್ಕಂಥ ಮಾತನ್ನ ಅವತ್ತು ಹೇಳಿದ್ರು. ಹೇಳಿ ಸಮಾಧಾನ ಪಡಿಸಿ ನಮ್ಗೆ ಆ ಬಿಲ್ ಅನ್ನ ಪಾಸ್ ಮಾಡಿಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ ನಮ್ದು ಬ- ಸ್ವಲ್ಪ ಆದಾಯ ಜಾಸ್ತಿನೇ ಬರ್ತಾ ಇದೆ. ಬೆಂಗಳೂರಿನಲ್ಲಿ ನಾವು ನಂಬರ್ ಟೂ ನಂಬರ್ ಟೂ ಇದೀವಿ, ನಂಬರ್ ಒನ್ ಇದೀವಿ. ಕರ್ನಾಟಕ ರಾಜ್ಯ ಆದಾಯ ಬರ್ತಾ ಇದೆ. ಆದ್ರೆ ಕೊಟ್ಬಿಡ್ಬೇಕಲ್ಲ, ತಿಂಗಳಾತದ್ದಂಗೆ ಎಲ್ಲ ತಗೊಂಡು ಹೋಗ್ತಿರಲ್ಲ ಫಿಫ್ಟಿ ಪರ್ಸೆಂಟ್ ಜಿ ಎಸ್ ಟಿನ ಜಿ ಎಸ್ ಟಿ ತಗೊಂಡು ಹೋಗ್ತಾ ಇದ್ರಿ, ಫಿಫ್ಟಿ ಪರ್ಸೆಂಟ್ ನಿಮಗೆ ಕೊಡ್ಬೇಕು.
ಜಿ ಎಸ್ ಟಿ ಪಾಸ್ ಮಾಡುವಾಗ ದೇವೇಗೌಡರು ಸ್ವಾಗತ
ಆದ್ರೆ ಬೇಕಿರ್ರಿ, ನೀವು
ಏ ಇಂಟರ್ಫೇರ್
ಮಾಡಿದಾರ್ರಿ.
ಕನ್ಫ್ಯೂಸ್ ಮಾಡ್ಬೇಡಿ,
ಇಂಟರ್ಫೇರ್ ಬೇಡ ಬೇಡ.
ನೀವು ಅವಾಗ ಜೆಡಿಎಸ್ ಅಲ್ಲಿ ಇದ್ರಿ, ಅವಾಗ ಸ್ವಾಗತ ಮಾಡಿದಿರಿ ನೀವು.
ಬೇ ಸುಮ್ಮನೆ ಇರ್ರಿ. ನೋಡಪ್ಪ, ನಾನು ಹಿಂಗಾದ್ರೆ ಚೆನ್ನಾಗಿರಲ್ಲ ಅಧ್ಯಕ್ಷ, ಇದು ಸುಮ್ಮನೆ ಇರ್ಬೇಕು.
ಏನ್ ಯಾಕೆ ಕೂತ್ಕೊಂಡಲ್ಲಿ ಮಾತಾಡ್ತೀರಿ ನೀವು?
ನಾನ್ ನೀವು ಮಾತಾಡೋಕ್ ನಾನು ಮಾತಾಡಲ್ಲ ಅಂತ ಹೇಳ್ದೆ, ನೀವು ಸುಮ್ಮನೆ ಕೂತ್ಕೋಬೇಕು.
ಸ್ವಲ್ಪ ಅವರಿಂದ ಕೇಳಿದ್ರೆ ಸ್ವಲ್ಪ ನಾಲೆಜ್ ನಮಗೆ ಬರ್ತದೆ, ಜಿ ಎಸ್ ಟಿ ಏನು ಯಾವ್ದು ಅಂತ ಹೇಳಿಕೊಂಡು.
ನಿಮಗೆ ಗೊತ್ತು, ನೀವು ನಾನ್ ಕನ್ಫ್ಯೂಸ್ ಮಾಡ ನೀ ನೀವಲ್ಲ ನಿಮ್ಮಂತವ್ರು ಹತ್ತು ಜನ ಬಂದ್ರು ನಾನು ಕನ್ಫ್ಯೂಸ್ ಆಗ್ತಲ್ಲ, ಸುಮ್ಮನೆ ಕೂತ್ಕೊಳ್ರಿ.
ಈ ಕಡೆ ನೋಡಿ, ಆ ಕಡೆ ನೋಡ್ಬೇಡಿ.
ಅಲ್ಲ, ನೀವು ಸತ್ಯ ಮಾತಾಡಿದರೆ ಸುಮ್ಮನೆ ಇರ್ಬೋದು, ನೀವು ಒಂದು ಸತ್ಯ ಮಾತಾಡದಿದ್ರೆ
ಅಲ್ಲೇ ಕೂತ್ಕೊಂಡು ಮಾತಾಡ್ಬೇಡಿ.
ನಾವು ಎಷ್ಟು ಇದು ಮಾಡ್ಕೊಂಡು ನಿಮ್ಮನ್ನ ಮಾತು ಕೇಳಿದೀವಿ, ನಿನ್ನೆಯಿಂದ ಬೈಸ್ಕೊಂಡು ನಾವು ಕೂತಿದ್ವಿ.
ಶಿವಲಿಂಗ ಅವ್ರೆ, ಈ ಕಡೆ ನೋಡಿ,
ಕೇಳ್ ಕೇಳಿ ನೀವೇನ್ ಮಾಡಿದಿರಿ?
ಸರ್ಕಾರ ದಿವಾಳಿ ಆಗಿದೆ.
ಈ ಕಡೆ ನೋಡಿ ಮಾತಾಡಿ.
ಅಲ್ಲ, ಅವತ್ತು ನೀವು ಸ್ವಾಗತ ಮಾಡಿದಿರಿ.
ಮಾನ್ಯ ಸಭಾಧ್ಯಕ್ಷರೇ ಕೇಳಿ, ಈ ಸರ್ಕಾರ
ಈಗ ಅವ್ರಿಗೆ
ರೇ
ದಿವಾಳಿ ಆಗಿದೆ.
ಅವಕಾಶ ಕೊಡ್ತಾ ಇದ್ದೀನಿ,
ಏ ಯಾವತ್ತು
ಅರವತ್ಮೂರು ಸಾವಿರ
ಮಾತಾಡ್ಲಿ.
ಸ್ವಾಗತ ಮಾಡಿಲ್ಲ ನಾನು, ಅವತ್ತು ವಿರೋಧ ಮಾಡಿ ಕೂತ್ಕೊಳ್ರಿ.
ಕೋಟಿ
ಮಾತಾಡ್ರೆ
ನೀವಿರ್ಲಿಲ್ಲ ಅವಾಗ, ಶಾಸಕರೇ ಅಲ್ಲ ನೀವು.
ಆಯ್ತಪ್ಪ, ಕೂತ್ಕೊಳ್ಳಿ.
ಸ್ವಾಗತ ಮಾಡಿದಿರಿ,
ರೇ ನೀವು ಶಾಸಕರೇ ಅಲ್ಲ,
ಈಗ ನೀವು ಸುಮ್ಮನೆ ಯಾಕೆ ಮಾತಾಡ್ತೀರಿ?
ದೇವೇಗೌಡರು ಸ್ವಾಗತ ಮಾಡಿದ್ದಾರೆ.
ಸುಮ್ಮನೆ ಕೂತ್ಕೊಳ್ಳಿ.
ಇವತ್ತು ನೀವು ಅಲ್ಲಿ
ನೀವು ಸರಿಯಾಗಿ ಮಾತಾಡಕ್ ನೀವು ಮಾತಾಡ ಕೇಳ್ಬಿಟ್ರಿ.
ನೀವ್ ಯಾಕೆ ಯಾಕ ನೀವು ಕೂತ್ಕೊಳ್ಳಿ.
ಈ
ಯಾಕೆ ನೋಡಿ
ರೇ ನಾನು ಏ ಏ ಸುರೇಶ್ ಗೌಡ್ರೆ,
ಸರ್ಕಾರ ದಿವಾಳಿ ಆಗಿದೆ. ಅರವತ್ಮೂರು ಕೋಟಿ
ನೋಡಿ, ನಾನು ಹೇಳ್ದ ಕೇಳಿ.
ನಿಮ್ಗಿದಿಲ್ಲ ರೀ, ನಿಮಗ್ ಗೌರವ. ನೀವ್ ಮಾತಾಡುವ ನಾನೇನಾರ ಮಾತಾಡಿದ್ದೇನ್ರಿ?
ಈಗ ನೀವೆಲ್ಲ ಮಾತಾಡುವಾಗ ಏನೆಲ್ಲ
ಕೇಂದ್ರ
ಕುತ್ಕೊಳ್ರಿ ಸುಮ್ನೆ, ಏ
ಹೇಳಿಕೊಂಡು ಕೇಳುವ, ನಿಮ್ಗೆ
ಹೋಗ್ಬಿಟ್ಟಿದೆ.
ಕುತ್ಕೊಳ್ರಿ ಸುಮ್ನೆ.
ಯಾಕೆ ಈಗ ಟೆನ್ಷನ್ ಆಗುದು, ನೋವಾಗುದು ಅವ್ರು ಹೇಳುವಾಗ?
ಮಾತಾಡ್ಲಿಕ್ಕೆ ಬಿಡುವುದಿಲ್ಲ ಅವರು, ಅದಕ್ಕೆ ಅವರಿಗೆ ಸ್ವಲ್ಪ ಉಪದ್ರ ಆಗ್ತದೆ.
ಅವ್ರು ಹೇಳುವಾಗ ಸುಳ್ಳಿದ್ರೆ ನೀವು ಮತ್ತೆ ಮಾತಾಡಿ.
ಏನಾರು ಗೊತ್ತಿಲ್ವಾ?
ರಾಜ್ಯ ಸರ್ಕಾರ
ಶಿವಲಿಂಗೌಡ್ರೆ, ನೀವು ಮಾತಾಡ್ರಿ.
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಹೇಳಿ
ಈಗ ನೀವು
ಏ ನಿಮ್ಗೆ ದುಡ್ಡಿಲ್ಲ ಅಂದ್ರೆ ಯಾಕೆ ದುಡ್ಡು ಬರ್ಬೇಕು ಅಂತ ಹೇಳ್ಕೊಡ್ತೀನಿ, ಕುತ್ಕೊಳ್ರಿ.
ಸುಳ್ಳೇ ನಮ್ಮನೆ ದೇವರು ಅಂತ ಹೇಳುವಂತ ರೀತಿ ಮಾತಾಡ್ತೀರಲ್ರಿ.
ಅನಗತ್ಯಕ್ಕೆ ಮಾತಾಡಬೇಡಿ, ಕೂತ್ಕೊಳ್ಳಿ.
ರೇ
ಆಯ್ತು, ಅವ್ರು ವಿಚಾರ ಹೇಳ್ತಾರೆ, ನಿಮ್ಗೆ ಯಾಕೆ ಅದನ್ನು?
ಹೇಳಿ.
ಆಯ್ತು ಸುರೇಶ್ ಗೌಡ, ಸುರೇಶ್ ಗೌಡ ಕೂತ್ಕೊಳ್ಳಿ.
ಇವತ್ತು ಹಣ ಇಲ್ಲ ಅಂತ ಹೇಳಿ, ಹಣ ಇಲ್ಲ ಅಂತ ಹೇಳೋದ್ ಬಿಟ್ಟು ಕೇಂದ್ರ ಸರ್ಕಾರ ಕೇಂದ್ರ
ಆಯ್ತು, ಸತ್ಯ ಹೇಳುವಾಗ ನಿಮ್ಗೆ ಯಾಕೆ ಟೆನ್ಷನ್
ಈಗ
ಕೇಂದ್ರ ಸರ್ಕಾರ
ಆಗ್ತದೆ? ಆಯ್ತು, ಕೂತ್ಕೊಳ್ಳಿ.
ಟ್ಯಾಕ್ಸ್ ಗಳನ್ನ
ಆಯ್ತು,
ಸಿದ್ದರಾಮಯ್ಯ ಸರ್ಕಾರ ದಿವಾಳಿ ಸರ್ಕಾರ ಅಂತ ಹೇಳ್ರಿ,
ಟ್ಯಾಕ್ಸ್ ಗಳನ್ನ ಹೆಂಗ್ ಹಂಚ್ತಾರೆ ಅಂದ್ರೆ ರೇ
ಮಾಹಿತಿ ಕೂತ್ಕೊಳ್ಳಿ.
ದಿವಾಳಿ ಸರ್ಕಾರ ಅಂತೇಳಿ
ಏ ಕೂತ್ಕೊಳ್ರಿ.
ಮಾಹಿತಿ ಇಲ್ಲ ಯಾಕೆ ಮಾತಾಡ್ತೀವಿ ನೀವು?
ಏ ನಿಮ್ಮ ನಾವ್ ನಾ ನಮ್ಮಲ್ಲಿ
ಭ್ರಷ್ಟಾಚಾರ
ಏ, ಗಾಳಿ
ಒಂದು ಮಾತಾಡ್ದಂಗ್ ಮಾಡ್ತೇನೆ ನಾನು.
ನಿಮ್
ಹಾ,
ಗಾಳಿ ಬಿಟ್ಟು ಬೇರೆ ಎಲ್ಲದ ಮೇಲೆ ಟ್ಯಾಕ್ಸ್ ಹಾಕಿದೆ
ಸರ್ಕಾರ ಭ್ರಷ್ಟಾಚಾರ
ಆಯ್ತು,
ರಾಜ್ಯ ಸರ್ಕಾರ.
ನೀವ್ ಒಂದು ಮಾತಾಡಬಾರ್ದು ನಾನು.
ಗಾಳಿ ಬಿಟ್ಟು
ಕೂತ್ಕೊಳ್ಳಿ ಅಲ್ಲಿ.
ಹಂಗೆ ಮಾಡ್ತೀನಿ ಗಲಾಟೆಯ,
ಗಾಳಿ ಬಿಟ್ಟು ಎಲ್ಲದಕ್ಕೂ ಹಾಕಿದೆ.
ಸೊ ಈ ಕಡೆ ಮಾತಾಡಿ ನೀವು.
ಹುಷಾರ್ ಇಟ್ಕೊಳ್ಳಿ.
ಎಲ್ಲದ್ರ ಮೇಲೆ ಟ್ಯಾಕ್ಸ್ ಹಾಕಿದ್ದೀರಾ, ಗಾಳಿ ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದೆ.
ನೋಡಿ,
ಗಾಳಿ ಬಿಟ್ಟು ಗಾಳಿ ಬಿಟ್ಟು ಗಾಳಿ
ಆಯ್ತು, ಮಾತಾಡ್ಬೇಡಿ.
ಓ ಮಾತಾಡಪ್ಪ, ಮಾತಾಡ, ಅದೇನ್
ಗಾಳಿ ಇದೆ,
ಓಕೆ, ಶಿವಲಿಂಗ ಮಾತಾಡ್ತಾರೆ.
ಮಾತಾಡ್ತೀಯ
ಕೂತ್ಕೊಳ್ಳಿ.
ಮಾತಾಡಪ್ಪ.
ಗಾಳಿ ಬಿಟ್ಟು ಬೇರೆ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದೆ
ಸುರೇಶ್ ಶೆಟ್ರೆ
ನಿಮ್ಗೆ
ರಾಜ್ಯ
ಕೂತ್ಕೊಳ್ಳಿ.
ಗೌರವ ಇದ್ರೆ ಹಿಂಗೆಲ್ಲ ಮಾತಾಡಲ್ಲ.
ಸರ್ಕಾರ. ಕಳೆದ ಎರಡು ಕಾಲು ವರ್ಷದಲ್ಲಿ ನಿಮ್
ದಯವಿಟ್ಟು ಹಿರಿಯ
ಉಮನಾಥ್
ಯೋಗ್ಯತೆಗೆ ಒಂದು ಶಿಲಾನ್ಯಾಸ ಮಾಡಿಲ್ಲ ನಮ್ಮ ಕ್ಷೇತ್ರದಲ್ಲಿ.
ಶಾಸಕರು ಹಿರಿಯ ಶಾಸಕರು ಹಿರಿಯ ಶಾಸಕರು ಸರಿಯಾಗಿ
ಶಿವಲಿಂಗೌಡ್ರ ಅವ್ರು ಕುಂತ್ಮೇಲೆ ಅವ್ರು ಕುಂತ್ಮೇಲೆ ಮಾತು ಹೇಳ್ರಿ ನೀವು.
ಮಾತಾಡ್ತೀರಾ?
ಸದನಕ್ಕೆ ಸರಿಯಾದ ಮಾಹಿತಿಯನ್ನ ಹಿರಿಯ ಶಾಸಕರು ಕೊಡ್ಬೇಕು ಶಿವಲಿಂಗೇಗೌಡರು. ಅದ್ ಬಿಟ್ಟು ನಮ್ ಸರ್ಕಾರ ದಿವಾಳಿ, ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ, ಅದನ್ ಬಿಟ್ಟು ಕೇಂದ್ರ ಸರ್ಕಾರ ತೆರಿಗೆ ಕೊಟ್ಟಿಲ್ಲ, ಅದಕ್ಕೆ ನಾವು ಅಭಿವೃದ್ಧಿ
ನೋಡಿ
ಏ ಅಲ್ಲಿಂದೆಲ್ಲ ಬರ್ಬೇಕು ದುಡ್ಡು.
ಮಾಡಿಲ್ಲ, ಕೇಂದ್ರ ಸರ್ಕಾರದ
ನೀನು
ನೋಡಿ, ಅವರು
ಹೊಣೆ ಅಂತ ಹೇಳಿದ್ರೆ
ಏ ನಿನ್ನ ಹತ್ರ ಇಲ್ಲ ಪ್ರಿಂಟಿಂಗ್ ಮಿಷಿನ್ ಅಲ್ಲೇ ಇರೋದು ಎಲ್ಲಿ ಒಳಗೆ
ಮಾತಾಡುವಾಗ ಫಸ್ಟ್ ಬಹಳ ಸ್ಪಷ್ಟವಾಗಿ ಒಂದ್ ಸೆಕೆಂಡ್
ಕೇಂದ್ರ ಸರ್ಕಾರಕ್ಕೂ
ಕೂತ್ಕೊಳ್ರಿ ಸುಮ್ನೆ.
ಶಿವಲಿಂಗ ಅವ್ರೆ,
ಕೇಳ್ ಕೇಳ್ರಿ,
ಜಿ ಎಸ್ ಟಿ
ಶಿವಲಿಂಗ ಅವ್ರೆ, ಒಂದ್ ಸೆಕೆಂಡ್.
ಗೊತ್ತಿಲ್ಲದೆ ಇದ್ರೆ ಕೇಳ್ಕೇಳ್ರಿ ಸುಮ್ನೆ.
ಮಾಡ್ಕೊಂಡ್ರೆ ಯಾರು ಜಿ ಎಸ್
ಶಿವಲಿಂಗ ಅವ್ರೆ, ಅವ್ರು ಮಾತಾಡುವಾಗ ಫಸ್ಟ್ ಆಗಿ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿ, ಕೇಂದ್ರ ಸರ್ಕಾರ ಜವಾಬ್ದಾರಿ ಹೇಳಿದ್ದಾರೆ.
ರೇ ನೀನು ಆಮೇಲೆ ಕೇಳ್ರಿ ಕ್ವಶನ್. ಜವಾಬ್ದಾರಿ ಹೆಂಗೆ, ಎಲ್ಲಿಂದ ಬರುತ್ತೆ ದುಡ್ಡು?
ನಿಮ್ಗೆ ಆ ಸತ್ಯತೆಯನ್ನು ಅರ್ಥ ಮಾಡಿಕೊಂಡು ಯಾಕೆ ಅದನ್ನು ನೀವು ಯಾಕೆ ಪ್ರಯೋಜನ ತಗೊಳ್ಳಿಕ್ಕೆ ಆಗುದಿಲ್ಲ?
ಎಲ್ಲಿಂದ ಬರ್ತಾರೆ? ಕರ್ನಾಟಕದಲ್ಲಿ ಐತೆ ಮಿಷನ್ ಒತ್ತಕ್ಕೆ ತೀರಾ.
ಕೇಂದ್ರ ಸರ್ಕಾರದಿಂದ ಹಣ ಮಾತ್ರ ಅಲ್ಲ, ಏರ್ಪೋರ್ಟ್ ಏರ್ಪೋರ್ಟ್ ಎಷ್ಟು
ಅವ್ರು ಹೇಳ್ದೆ ಎಲ್ಲ ಯಾಕೆ ತಪ್ಪು ಅಂತ ಹೇಳ್ತೀರಿ? ಅವ್ರು ಸತ್ಯ ಅಲ್ವಾ?
ಕೇಂದ್ರ ಸರ್ಕಾರದಲ್ಲಿ ಇಲ್ಲ ಹಣ ಇದೊತ್ತಕ್ಕೆ
ಬಂತು, ರೈಲ್ವೆ ಸ್ಟೇಷನ್ ಎಷ್ಟು ಬಂತು ಅದು ಲೆಕ್ಕ ಕೊಡಿ.
ವೇದವ್ಯಾಸ್ ಬಹಳಷ್ಟು
ಪ್ರಿಂಟಿಂಗ್ ಮಿಷಿನ್.
ನ್ಯಾಷನಲ್ ಹೈವೇಗೆ ಎಷ್ಟು ಬಂತು
ಏಯ್ ಸುಮ್ಮ ಕೂತ್ಕೊಳ್ಳಪ್ಪ ನೀನು.
ಕಲೀಲಿಕ್ಕಿದೆ ನಾವು ನಿನ್ನ ಕೂತ್ಕೊಳ್ಳಿ.
ಅದು ಲೆಕ್ಕ ಕೊಡಿ.
ಏ ಏ ನೋಡೋ,
ಕೇವಲ ಕೇಂದ್ರ ಸರ್ಕಾರ
ವೇದವ್ಯಾಸ್,
ವಿಶ್ವಾಸ ಹೋಗುತ್ತೆ.
ಕೇಂದ್ರ ಸರ್ಕಾರ ಮಾತಾಡ್ತೀರಲ್ರಿ.
ಏಯ್ ವಿರೋಧಿಗಳು ಮಾತಾಡ್ದಂಗ್
ನೀವು ಕೊಬ್ಬರಿ ಬಗ್ಗೆ ಮಾತಾಡಿ,
ಶಿವಲಿಂಗ ಅವ್ರೆ,
ಮಾತಾಡ್ಬಾರ್ದು, ಕೂತ್ಕೊಳ್ರಿ ಸುಮ್ನೆ.
ಕೊಬ್ಬರಿ ಬಗ್ಗೆ ನೀವು ಕೊಬ್ಬರಿ ಬಗ್ಗೆ ಮಾತಾಡಿ, ಕೊಬ್ಬರಿ
ಶಿವಲಿಂಗ ಅವ್ರೆ, ಶಿವಲಿಂಗ ಈ ಕಡೆ ಮಾತಾಡಿ ನೋಡಿ.
ಏ ನೋಡಿ, ಈಗ ಈ ಹಣಕಾಸು ವ್ಯವಸ್ಥೆನಲ್ಲಿ ಟ್ಯಾಕ್ಸ್ ಅನ್ನ ಹೆಂಗೆ ವಿತರಣೆ ಆಗುತ್ತೆ ಅಂದ್ರೆ ಈ
ನಾ ಇಲ್ಲಿ ಕೇಳಿ ಶಿವಲಿಂಗ, ನೀವು ಶಿವಲಿಂಗ ಒಂದ್ ಸೆಕೆಂಡ್, ಶಿವಲಿಂಗ ಒಂದ್ ನಿಮಿಷ. ಶಿವಲಿಂಗ ಗೌಡ್ರೆ, ಶಿವಲಿಂಗ ಗೌಡ್ರೆ ಒಂದ್ ಸೆಕೆಂಡ್. ಈಗ ನೀವು ಸಮರ್ಪಕ ವಿಚಾರ ಮಾತಾಡ್ತಾ ಇದ್ದೀರಿ.
ಹಾ
ನೀವು ವಿಷಯವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಒಕ್ಕೂಟದ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಜವಾಬ್ದಾರಿ ಏನು, ರಾಜ್ಯ ಸರ್ಕಾರ ಜವಾಬ್ದಾರಿ ಏನಿದೆ ಅಂತೇಳಿ ವಿಶಿಷ್ಟವಾಗಿ ಒಂದು ಕರೆಕ್ಟ್ ಆಗಿ ಒಂದು ಎಲ್ಲ ನಮ್ಗೆ ಅಂತಲ್ಲ, ಎಲ್ಲೊಂದು ಯುವ ರಾಜಕಾರಣಿಗಳಿಗೆ ಮತ್ತು ನಮ್ಮ ಇಡೀ ದೇಶಕ್ಕೆ ಸಂಬಂಧ ಆಲೋಚನೆಯನ್ನು ಸ್ಪಷ್ಟ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಹೌದು ಹೌದು,
ನಿಮ್ಗೆ ಏನಾಯ್ತು ನೋಟ್ ಮಾಡಿ ಅದನ್ನು ಇಟ್ಕೊಳ್ಳಿ. ಅನಗತ್ಯವಾಗಿ ರಾಜಕೀಯವಾಗಿ ಆಗಾಗ ಅದನ್ನು ಮಾತಾಡಿಕೊಂಡು ಡಿಸ್ಟರ್ಬ್ ಮಾಡಿ ಹೋಗಬೇಡಿ. ಈಗ ನೀವೆಲ್ಲ ಮಾತಾಡ್ಕೊಂಡು ಏನೇ ವಿಚಾರಕ್ಕೂ ಇದ್ದಾಗ ಸ್ವಲ್ಪ ಹೊತ್ತು ಮತ್ತೆ ನಿಂತಿದ್ದಾರೆ.
ನಾವು ಸುಮ್ಮನೆ ಕೂತಿರ್ಲಿಲ್ವಾ?
ಆದ ಕಾರಣ ನೀವು
ಮಾನ್ಯ ಸಭಾಧ್ಯಕ್ಷರೇ, ಶಿವಲಿಂಗೇಗೌಡರ ಬಗ್ಗೆ ನಮ್ದೇನ್ ತಕರಾರಿಲ್ಲ. ನಮ್ದಿರೋದು ಇಡೀ ದೇಶಕ್ಕೆ ಜಿ ಎಸ್ ಟಿ ಸಿಸ್ಟಮ್ ಅನ್ನ ಕೇಳಿ ಒಂದ್
ಪೂಜಾ ಹರೀಶ್
ಯಾವ ಕೂರ್ಕು ಬೇಡ, ಕುತ್ಕೊಳ್ರಿ.
ನಿಮಿಷ, ಒಂದೇ ನಿಮಿಷ.
ನಿಮ್ಗೆ ಅನುಕೂಲಕ್ಕೆ ರೀ.
ಅಲ್ಲ, ನಾವ್ ಹೇಳೋದು ಜಿ ಎಸ್ ಟಿ ಅಲ್ಲ, ಜಿ ಎಸ್ ಟಿ ಸಿಸ್ಟಮ್ ಎಲ್ಲಾ ರಾಜ್ಯದ
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಬಡ್ಕತಿರ್ಲ, ದುಡ್ಡು ಕೊಡಕ್ ಹೇಳ್ತಾ ಇದೀನಿ, ಕುತ್ಕೊಳ್ರಿ.
ಅಧ್ಯಕ್ಷ ಅವ್ರು
ಮುಖ್ಯಮಂತ್ರಿಗಳು
ಕೊಡಿ ಕೊಡಿ,
ಮಾತಾಡ್ಲಿಕ್ಕೆ ಕೊಡಿ.
ರೇ ದುಡ್ಡು
ಒಂದ್ ನೂರು ನೂರು ಕೋಟಿ ಕೊಡಿ, ಅರ್ಧ
ಒಕ್ಕೂಟದಿಂದ ನಮಸ್ಕಾರ ಮಾಡಿದ್ರು
ಅಲ್ಲಿಂದಲೇ ಬರ್ಬೇಕು, ಕುತ್ಕೊಳ್ರಿ.
ಅರ್ಧ ಕೊಡ್ರಿ.
ಆಯ್ತು, ಏ
ಕೊಡ್ಬೇಕು ಅಂತ. ಯಾಕೆ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ?
ಏ ರಾಜ್ಯ ಸರ್ಕಾರದ ಪ್ರಿಂಟಿಂಗ್ ಮಿಷಿನ್ ಇಲ್ಲ, ಕುತ್ಕೊಳ್ಳ.
ಮಾನ್ಯ ಸಭಾಧ್ಯಕ್ಷರೇ, ಏನ್ ಮಾತಾಡ್ತಾರೆ ಇವರು?
ನೀವು ಮಾತು ಈ ಕಡೆ ಮಾತಾಡಿ ಮಾತಾಡಿ.
ಪ್ಲೀಸ್
ಅಲ್ಲ, ನೀವು ಹೇಳುವ ವಿಚಾರ ಎಲ್ಲ ತಾವು ಹೇಳಿದ್ದೀರಿ, ನಿನ್ನೆ ಮೊನ್ನೆ ಹೇಳಿದ್ದೀರಲ್ಲ, ಸಾಕು.
ಸಭಾಧ್ಯಕ್ಷರೇ,
ಈಗ ಅವ್ರು ಹೇಳ್ತಾರೆ, ಯಾರು ಇಂಟರ್ಫಿಯರ್ ಆಗ್ಬೇಡಿ ನೀವು ಮಾತಾಡುವಾಗ.
ಸುರೇಶ್ ಅವ್ರು ಎಲ್ಲೋದ್ರು ಗಲಾಟೆನೆ. ಮಾನ್ಯ ಅಧ್ಯಕ್ಷರೇ, ಸುರೇಶ್ ಅಣ್ಣ ಎಲ್ಲೋದ್ರು ಗಲಾಟೆನೆ.
ನೋಡಿ, ನೀವು ಈ ರೀತಿ ಆದ್ರೆ ನಾಳೆ ನೀವು ಮಾತಾಡೋ ಕೂಡ ಪ್ರತಿಯೊಬ್ಬರು ಎದ್ದು ಮಾತಾಡಿದಾಗ ನಿಮ್ಗೆ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕೋದಿಲ್ಲ.
ಅಲ್ಲಲ್ಲ, ಶಿವಲಿಂಗೇಗೌಡರು ಶಿವಲಿ ಶಿವಲಿಂಗೇಗೌಡರು
ಅದನ್ನು ಅವರು ಮಾತಾಡ, ನೀವು ಕೇಳಿ, ನೀವು ಮಾತ್ರ ಅವ್ರು ಕೇಳ್ತಾರೆ.
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದ್ ನಿಮಿಷ. ಕೇಂದ್ರ ಸರ್ಕಾರ ಕೊಟ್ಟಿಲ್ಲ,
ಲೇ
ಕೇಂದ್ರ ಸರ್ಕಾರ ಕೊಟ್ಟೆ ಅಂತ ಹೇಳ್ತಾರೆ.
ರಾಜ್ಯ ಸರ್ಕಾರನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ ಅವರು.
ಈಗ್ಲೇ ಕುಣಿತಿರಲ್ರಿ.
ಆಯ್ತು, ಕುತ್ಕೊಳ್ಳಿ.
ರೇ
ಕೇವಲ ಕೇಂದ್ರ ಸರ್ಕಾರಕ್ಕೆ ಮಾಡ್ಲಿಕ್ಕೆ
ಅಧ್ಯಕ್ಷರೇ
ಆಯ್ತು, ನಿಮ್ಗೆ ನೋಡಿ
ಡೆಲ್ಲಿಗೆ ಹೋಗ್ಲಿ ಅವರು, ಡೆಲ್ಲಿಗೆ ಹೋಗ್ಲಿ.
ಅಧ್ಯಕ್ಷರೇ
ಏ
ಏನ್ ಎ ಬಿ ಸಿ
ಇಲ್ಲಿ ರಾಜ್ಯ ಸರ್ಕಾರ
ಡೆಲ್ಲಿಗೆ ಯಾಕೋತ ಕುತ್ಕೊಳ್ಳ ಸುಮ್ನೆ.
ಗೊತ್ತಿಲ್ಲ ಕೇಂದ್ರ ಸರ್ಕಾರದ ಬಗ್ಗೆ. ಕೂತ್ಕೊಳ್ಳಿ ಸ್ವಲ್ಪ, ಮಾತಾಡಿ
ಅಧ್ಯಕ್ಷರೇ ಒಂದ್ ನಿಮಿಷ.
ಇದು ರಾಜ್ಯ ಸರ್ಕಾರದ ಬಗ್ಗೆ ಚಿಂತನೆ ಆಗ್ಬೇಕಲ್ಲ.
ಅವರು
ಇಲ್ಲಿ ರಾಜ್ಯ ಸರ್ಕಾರ
ಮಾತಾಡ್ ಮಾತಾಡ್ಲಿ,
ಶಿವಲಿಂಗೇಗೌಡರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಮಾತಾಡ್ಲಿ, ಅವ್ರು ಡೆಲ್ಲಿಗೆ ಹೋಗ್ಲಿ.
ಅನಗತ್ಯವಾಗಿ ಮಾತಾಡಬೇಡಿ.
ನನಗೆ ಒಂದೇ ಒಂದು ಪ್ರಶ್ನೆ ಸುರೇಶ್ ಗೌಡ್ರೆ, ಸುರೇಶ್ ಗೌಡ್ರೆ, ಒಂದೇ ಒಂದು ಪ್ರಶ್ನೆ.
ನೋಡಿ, ಯಾವುದೇ ವಿಷಯ ಗೊತ್ತಿಲ್ಲದ ಬಗ್ಗೆ ಮಾತಾಡಬೇಡಿ. ಮಾತಾಡಿ
ಅವ್ರು ಏನ್ ಮಾತಾಡ್ತಾರೆ ಅವರು ಮಾತಾಡ್ಲಿ ಬಿಡಿ, ಡೆಲ್ಲಿ ಅಲ್ಲಿ ಡೆಲ್ಲಿಯಲ್ಲೇ ಒಂಬತ್ತು ಎಂ ಪಿ ಇದ್ದಾರಲ್ಲ, ಮಾತಾಡ್ಲಿ.
ನಾವು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತಾ ಇದೀವಿ, ನಮಗೆ ಬರ್ತಾ ಇರೋದು ಅರವತ್ತೈದು ಸಾವಿರ. ಆ
ಕೊಡ್ತಾರೆ.
ಮಾತಾಡಿ,
ಅರವತ್ತೈದು ಸಾಕಂತ ಹೇಳ್ತೀರಾ ನೀವು?
ಅಲ್ಲ ರೀ, ನಿಮ್ಮ ಒಂಬತ್ತು ಜನ ಎಂಪಿಗಳೇನ್ ಜೊತೆ ಹೋಗ್ರಿ
ನಮಗೆ ಬರೀ ಅರವತ್ತೈದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಅರವತ್ತೈದು ಲಕ್ಷ ಹೋಗ್ತಾ ಇದ್ದಾರೆ, ಸಾಕಾ?
ನೀವು ಹಣ ಇದೆ, ದುಡ್ಡಿದೆ, ಒಂದು ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ನೀವು ಒಪ್ತಾ ಇದ್ದೀರಾ?
ಕೊಟ್ಟಿದ್ದೀರಾ?
ಅವ್ರು ಮಾತಾಡೋದು ಸರಿ,
ನೀವೆಲ್ಲ ಕೂತ್ಕೊಳ್ಳಿ ಮಾರಿ.
ನೋಡ್ರಿ, ನೀವು ನಾಲ್ಕು ಲಕ್ಷದ
ಅವ್ರೇನೋ ನಮ್ಮವ್ರು ಮಾತಾಡ್ತಾರೆ ಅಂತ.
ಶಿವಲಿಂಗ ತಾವು ಮಾತಾಡಿ.
ಇಪ್ಪತ್ತು ಸಾವಿರ.
ಆಯ್ತು, ಶಿವಲಿಂಗ
ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದೀವಿ. ಬರೀ ನಮಗೆ ಅರವತ್ತೈದು ಸಾವಿರ ಕೊಡ್ತಾ ಇದ್ದಾರೆ, ಸಾಕಂತ ಹೇಳ್ತಿದಾರ ಅವರು.
ನಿಮ್ಮ ಯೋಗ್ಯತೆಗೆ ಒಂದು ತೆಂಗಿನಕಾಯಿ
ಬಿಜೆಪಿ
ನೋಡ್ರಿ.
ನಾವು.
ಶಿವಲಿಂಗ ಅವ್ರೆ ಮಾತಾಡಿ.
ಏ ಯೋಗ್ಯತೆ ನೀನ್ ಮಾತಾಡ್ಬೇಕು, ಸುಮ್ಕುತ್ಕೊಳ್ರಿ.
ರಂಗನಾಥ್
ಯೋಗ್ಯತೆ ಇದೆ ಅಂದ್ರೆ ಕೊಡಿ ಅದು, ಕೊಡಿ ಅನುದಾನ ಕೊಡಿ.
ಅಲ್ಲ, ಗಾಳಿಗೆ ಬಿಟ್ಟು ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದ್ರ ಎಂ ಎಲ್ ಎಗಳಿಗೆ ಅನುದಾನ ಇಲ್ಲ, ಇನ್ನೇನ್ ಮಾಡೋದು?
ಆಯ್ತು, ಅವ್ರು ಮಾತಾಡ್ಲಿ. ಶಿವಲಿಂಗ ಅವ್ರು ಮಾತಾಡ, ನೀ ಯಾಕೆ ಅದು ಡಿಸ್ಟರ್ಬ್ ಮಾಡ್ತೀವಿ ಶಿವಲಿಂಗ ಅವ್ರು?
ಆಯ್ತು ಅಧ್ಯಕ್ಷರೇ,
ಅಧ್ಯಕ್ಷ, ಏ ಒಂದ್ ನಿಮಿಷ ತಡೀರಿ ಬ್ರದರ್.
ಆಯ್ತು ಸಂಗಮೇಶ್, ನಿಮ್ದೇ ನಿಮ್ಮ ಸಲಹೆಗೆಲ್ಲ ಧನ್ಯವಾದಗಳು.
ಶಿವಲಿಂಗೇಗೌಡ್ರ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಸ್ವಲ್ಪ ತೆಗೆದು ನೋಡಿ.
ಸಂಘ ಒಮ್ಮೆ
ರೇ
ಶಿವಲಿಂಗೇಗೌಡ್ರ,
ಕೂತ್ಕೊಳ್ಳಿ, ಅವ್ರು ಮಾತಾಡ್ತಾರೆ.
ನಿಮ್ಗೆ ಅನುಕೂಲ ಆಗಂಗೆ ಹೇಳ್ತಾ ಇದ್ದೀನಿ ತಡ್ರಿ,
ಆಯ್ತು
ನಿಮ್ಮ ಸಲಹೆಗೆ ಧನ್ಯವಾದಗಳು ಶಿವಲಿಂಗೇಗೌಡರ.
ನಿಮ್ಗೆ ಅನುಕೂಲ ಆಗುತ್ತೆ ಇದು.
ಕೂತ್ಕೊಳ್ಳಿ.
ಕಾಮತಣ್ಣ, ನೀವು ಮಾತಾಡ್ತಿರೋದು ಸರಿ ಇಲ್ಲ.
ರೇ ದುಡ್ಡು ಅಲ್ಲಿಂದಲೇ ಡೆಲ್ಲಿಂದಲೇ ಬರ್ಬೇಕು, ಡೆಲ್ಲಿಂದಲೇ ಇಲ್ಲಿ ಪ್ರಿಂಟಿಂಗ್
ಸುರೇಶ್ ಅಣ್ಣ,
ಕೋನರೆಡ್ಡಿ ಅವ್ರೆ, ಕೋನರೆಡ್ಡಿ ಅವ್ರು ಅವ್ರು ಮಾತಾಡ ಅವ್ರು ಮಾತಾಡ್ತಾರೆ.
ಓದ್ತಾರ ತಡ್ರಿ, ಹೇಳತಕ್ಕ ಕೇಳ್ರಿ. ಯಾಕ್ರಿ ಹಿಂಗೆ?
ಹರೀಶ್
ಕೇಂದ್ರ ಸರ್ಕಾರಕ್ಕೆ ಬೈಲಿಕ್ಕೆ ಅವರ ನಿಲ್ಲಿಸಿದ
ಏ ಇವ್ರಿ ಈ ಮಂಗಳೂರದ ಎಂ ಎಲ್ ಎಗಳದೆಲ್ಲ ಇಷ್ಟ ಕಣ್ರಿ.
ಆಯ್ತು, ಈ ಅವ್ರು ಕೂತ್ಕೊಳ್ಳಿ.
ನೀವ್ ಒಂದ್ ನಾಲ್ಕೈದು ಜನ ಇದ್ದೀರಾ, ಏ ಮುಗ್ದೋತಪ್ಪ ನಿಮ್ದು.
ರಾಜ್ಯ ಸರ್ಕಾರದ ಬಗ್ಗೆ ನಮ್ಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವ್ರು ಕೇಂದ್ರ ಸರ್ಕಾರ, ನೀವು ಡೆಲ್ಲಿ
ಆಯ್ತು,
ಏ ಕೇಂದ್ರ
ಓಕೆ
ಡೆಲ್ಲಿ ಹೋಗಿ ಮಾತಾಡಿ.
ಸರ್ಕಾರದಲ್ಲೇ ದುಡ್ಡು ಬರೋದು, ಕುತ್ಕೊಳ್ರಿ ಸುಮ್ನೆ.
ನಿಮ್ಮ ಒಂಬತ್ತು ಎಂ ಪಿಗಳೇನ್ ಮಾಡ್ತಾರೆ?
ಸರ್, ಆಯ್ತು ಕೂತ್ಕೊಳ್ಳಿ,
ಇಲ್ಲೇನು ಉಂಟಾಕಲ್ಲ ದುಡ್ಡ.
ಸರಿ ಇಲ್ಲ ಮಾನ್ಯ ಸಭಾಧ್ಯಕ್ಷ, ಸರಿನಾ ಸಭಾ
ಆಯ್ತು ಕೂತ್ಕೊಳ್ಳಿ, ಆಯ್ತು.
ಅದು ಸುಳ್ಳಾದ್ರೆ ಹೇಳ್ರಿ, ಅವ್ರ ಇವ್ರಿಗೆ ಗೊತ್ತಿಲ್ವೇನ್ರಿ? ಸುಳ್ಳು ಹೇಳಿರ್ ಗೊತ್ತಾಗಲ್ವೇನ್ರಿ ಅವ್ರಿಗೆ ಇವನ್ ಸುಳ್ಳು
ರಂಗನಾಥ್,
ಅಲ್ರಿ
ಹೇಳ್ತಾವನೆ ಅಂತ?
ಇಕ್ಬಾಲ್,
ಶಿವಲಿಂಗೇಗೌಡ್ರೆ, ರಾಜು
ಸಭಾಧ್ಯಕ್ಷ,
ಎದ್ ಕೇಳ್ತಾರ ಸುಮ್ನಿರ್ರಿ.
ಕಾಗೆ ಅವರೇ ಹೇಳಿದ್ರು
ಏನ್ ಮಾತಾಡ್ಬೇಕು
ಶಿವಲಿಂಗೇಗೌಡ್ರ,
ಒಂದು ಪೂಜೆ ಮಾಡಿ ಒಂದ್
ಅಂತ ಎಲ್ಲ
ನೀವು ನೀವು ಕುತ್ಕೊಡ್ರಿ
ವರ್ಷ
ಡಿಬೇಟ್ ಮಾಡ್ತಾರೆ ಅವರು.
ಹೇಳ್ತೀನಿ.
ಆಯ್ತು, ತೆಂಗಿನಕಾಯಿ ಹೊಡೆದು ರೋಡೇ
ಆಯ್ತು,
ಸುರೇಶ್ ಗೌಡ್ರೆ
ಆಗ್ಲಿಲ್ಲ ಅಂತ ಹೇಳಿ.
ಈಗ
ಫಸ್ಟ್ ಹಣ ಕೊಡ್ರಿ ನಮ್ಗೆಲ್ಲ.
ಹೇಳಿ.
ಮಾತಾಡ್ರಿ ಮಾತಾಡ್ರಿ.
ಆಯ್ತು ಕೊಡೋಣ ಅಂತ ಕೂತ್ಕೊಳ್ಳಿ.
ಸಂಗಮೇಶ್ ಕೂತ್ಕೊಳ್ಳಿ.
ಈಗ ಈಗ ಅಲ್ಲಿಂದ ತರಿಸ್ತೀವಿ, ಕೊಡೋಣ.
ನೋ, ಇದು ಸರಿ ಇಲ್ಲ ನೀವು ಮಾತಾಡ್ತಿ
ಕೇಂದ್ರಕ್ಕೆ.
ರಾಜು
ಮಾಡ್ತಿರೋದು ಅವರು.
ಏ ತಡ್ರಿ, ಏ ತಡ್ರಿ ತಡ್ರಿ ತಡ್ರಿ.
ಕಾಗೆ ರಾಜು ಕಾಗೆ ಏನ್ ಮಾತಾಡಿದ್ರು?
ಸಂಗನಾಥ್,
ರಾಜು ಕಾಗೆ ಏನ್ ಮಾತಾಡಿದ್ರು?
ಕೇಂದ್ರಕ್ಕೆ
ಯಾವ್ಯಾವ ಎಂ ಎಲ್ ಎಗಳು ಏನೇನ್ ಮಾತಾಡಿದ್ರು?
ರಾಜೀವ್ ಗಾಂಧಿ ಏನ್ ಮಾಡಿದಾರೆ? ರಾಜೀವ್ ಗಾಂಧಿ ಇರೋದಕ್ಕೆ ದೇಶ ಕೊಟ್ಟಿದೆ, ನಿಮ್ಮಿಂದ ಹೇಗೆ ಆಗಿದೆಯಾ?
ಅನುದಾನ ಕೊಟ್ಟಿಲ್ಲ ಅಂತ ಹೇಳಿ ಮಾತಾಡಿಲ್ವಾ?
ಹನ್ನೆರಡು ವರ್ಷದಲ್ಲಿ ದೇಶ ಹಾಳು ಮಾಡಿಬಿಟ್ಟಿದ್ದಾರೆ. ರಾಜೀವ್ ಗಾಂಧಿ ಅವರು ಇದ್ದಿದ್ದಕ್ಕೆ ಇವತ್ತು ದೇಶ ಉಳಿದಿದೆ.
ಅಲ್ಲ ಸರ್,
ಪರಮೇಶ್ವರ್
ಇವತ್ತು
ಪರಮೇಶ್ವರ್ ಸಾಹೇಬ್ರೆ
ಹೇಳಿದ್ರು,
ಹತ್ತೊಂಬತ್ತು ಸಾವಿರ
ಹೇಳಿದ್ರಲ್ಲ,
ಎಂ ಆರ್ ಪಾಟೀಲ್ ಏನ್ ಹೇಳಿದ್ರು?
ರಾಜೀವ್ ಗಾಂಧಿ ಅವರಿಂದ, ಇಂದಿರಾ ಗಾಂಧಿ
ಪರಮೇಶ್ವರ್ ಸಾಹೇಬ್ರೆ
ಏನಾದ್ರು
ಅವರಿಂದ,
ಜಾರ್ಜ್
ನಂಬರ್ತೀರ ಅವ್ನ?
ಇವತ್ತು ನೆಹರು ಅವರಿಲ್ಲ
ಅವ್ರೆ,
ನಮ್ಗೆ ಅನುದಾನ ಕೊಟ್ಟಿಲ್ಲ.
ಇದ್ದಿದ್ರೆ ಭಾರತ ದೇಶದ
ದುಡ್ಡಿಲ್ಲ.
ಮಿನಿಸ್ಟರ್ ಅವ್ರೆ, ಜಾರ್ಜ್ ಸಾಹೇಬ್ರೆ,
ಯಾವ ಡೆವಲಪ್ಮೆಂಟ್ ಆಗ್ತಾ ಇರ್ಲಿಲ್ಲ. ನೀವು ರಾಜೀವ್ ಗಾಂಧಿ ಅವ್ರ ಮೇಲೆ ಹೇಳ್ತೀರಾ?
ಮಿನಿಸ್ಟರ್ ಅವ್ರೆ, ಅವ್ರು ಮಾತಾಡಿ ಮುಗಿಸ್ಲಿ.
ಈಗ ಆಯ್ತು,
ಇವತ್ತು ಫೋನ್ ಇಟ್ಕೊಂಡು ಓಡಾಡ್ತಿರ್ಲಿಲ್ಲ, ಇವತ್ತು
ಶಿವಲಿಂಗ ಅವ್ರು ಮಾತಾಡಿ.
ತಡ್ರಿ ತಡ್ರಿ.
ಕಂಪ್ಯೂಟರ್ ಇಟ್ಕೊಂಡು ಓಡಾಡ್ತಿರ್ಲಿಲ್ಲ,
ಮಿನಿಸ್ಟರ್ ಅವ್ರೆ,
ಈಗ
ನಾವು ರಾಜೀವ್
ಎಲ್ಲ ಮಾಡುದು ರಾಜೀವ್ ಗಾಂಧಿ ಅವರು.
ಏ ಒಂದೇ ಒಂದು
ಗಾಂಧಿ ಬಗ್ಗೆ, ಇಂದಿರಾ ಗಾಂಧಿ
ಮಿನಿಸ್ಟರ್ ಅವ್ರೆ,
ತಡ್ರಿ ರೇ ಸ್ವಾಮಿ.
ಬಗ್ಗೆ, ನೆಹರು ಬಗ್ಗೆ ಮಾತಾಡ್ತಿಲ್ಲ ಮಾನ್ಯ ಸಭಾ ಜಾರ್ಜ್ ಅವರೇ.
ಈಗ ಈ ರಾಜ್ಯದಲ್ಲಿ ಈ
ನಾವು ರಾಜೀವ್ ಗಾಂಧಿ ಬಗ್ಗೆ,
ಸುರೇಶ್ ಗೌಡ್ರೆ, ನಾನು ಅನ್ನ ಗಂಟೆ
ದೇಶದಲ್ಲಿ
ನೆಹರು ಬಗ್ಗೆ
ಮಾತಾಡ್ಬೇಡಿ,
ಈ
ಮಾತಾಡ್ತಿಲ್ಲ.
ಬಿಡಿ, ಊಟಕ್ಕೆ ಬಿಡಿ.
ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ
ಕೂತ್ಕೊಳ್ಳಿ.
ನಾವು
ರಾಜ್ಯಗಳಿಗೆ ಟ್ಯಾಕ್ಸ್
ಸಭಾಧ್ಯಕ್ಷರೇ, ಊಟಕ್ಕೆ ಬಿಡಿ.
ನಾವು ರಾಜೀವ್ ಗಾಂಧಿ ಬಗ್ಗೆ, ಸೋನಿಯಾ
ಹೆಂಗೆ?
ಹಸಿವಾಗ್ದವ್ರು ಊಟ ಮಾಡಿ, ಬಿಡುದಿಲ್ಲ,
ಗಾಂಧಿ ಬಗ್ಗೆ ಆಗಲಿ,
ಏ ಕಾಮತ್ತಾರ ಊಟ ಮಾಡಿ ಬರ್ರಿ ನೀವು.
ಕೂತ್ಕೊಳ್ಳಿ
ನಿಮ್ಮ ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಿಲ್ಲ.
ಆಯ್ತಪ್ಪ, ಏ ನೀವೇ ಮಾತಾಡ್ಕಡ್ರೆ ನಾವು ಕೂತ್ಕೊತೀವಿ.
ನಾವು ಮಾತಾಡ್ತಿರೋ ಜಿ ಎಸ್ ಟಿ ಬಗ್ಗೆ.
ಕೂತ್ಕೊಳ್ಳಿ. ಸುರೇಶ್ ಗೌಡ್ರೆ, ಅನ್ನ ಗಂಟೆ
ಏ ನೀವ್ ಮಾತಾಡ್ಕಡ್ರೆ ನಾವು
ಏ ನೀವು
ಮಾತಾಡಬೇಡಿ.
ಕೂತ್ಕೊತೀವಿ.
ಕುತ್ಕೋರಿ.
ಅದೇ ಹಂಗೆ ನೀವು ಮಾತಾಡ್ತೀರಿ, ಮುಂದ್ ನೋಡಿರುತ್ತೆ, ನಾವು ಮಾಡ್ತೀವಿ.
ಅಧ್ಯಕ್ಷ, ಒಂದೇ ನಿಮಿಷ. ಅಧ್ಯಕ್ಷ ಅಧ್ಯಕ್ಷ ಒಂದೇ ನಿಮಿಷ. ಶಿವಲಿಂಗೇಗೌಡ್ರೆ ಮಾತಾಡಿ ತಾವು. ಕೇಂದ್ರ ಸರ್ಕಾರ ಬಡವರಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದೆ, ರಾಜ್ಯ ಸರ್ಕಾರ ಐದು
ಕುಂಬಳಕಾಯಿ
ಹೇಳ
ಕೆಜಿ
ಕಳ್ಳ ಅಂತಾರೆ, ಹೆಗಲ್
ತಡ್ರಿ,
ಕೊಡ್ತಾ ಇದೆ ಅದನ್ನ ಹೇಳಿ.
ಮುರ್ಕೊಂಡ್ರು. ಕೇಂದ್ರ
ಇದುವರೆಗೂ ಹೇಳಿಲ್ಲ, ಇದುವರೆಗೂ ಎಲ್ಲೂ ಹೇಳಿಲ್ಲ.
ಹೇಳ ತಡ್ರಿ.
ಹತ್ತು ಕೆಜಿ ಅಕ್ಕಿ ಸರ್ಕಾರ ನಮ್ಮ ಸರ್ಕಾರ ಕೊಡ್ತದೆ ಅಂತ
ಅವ್ರು ಕಂಪ್ಲೀಟ್ ಮಾಡ್ಲಿ ಅಧ್ಯಕ್ಷರೇ.
ಆಯ್ತು,
ಹೇಳ್ತಾರೆ.
ಐದು ಕೆಜಿ ಕೊಟ್ಟದ್ದು ಕೇಂದ್ರ ಸರ್ಕಾರ.
ಹತ್ತು ಕೆಜಿ, ಹತ್ತು ಕೆಜಿ ಮುಖ್ಯಮಂತ್ರಿಗಳು, ಹತ್ತು ಕೆಜಿ ಮುಖ್ಯಮಂತ್ರಿಗಳು
ಹೇಳ್ರಿ, ಹೇಳಿ.
ಅವರು
ಹೇಳೋದು,
ಆಯ್ತಪ್ಪ.
ಹೇಳ್ತಾರೆ,
ಹತ್ತು ಕೆಜಿ.
ಮೊದಲೇ
ಅವರು ಇವ್ರೊಂದ್ ಮೂರ್ನಾಲ್ಕು ಜನ ಬಿಟ್ಟು ಹೋಗ್ಯಾರೆ, ನೀವು ಗಲಾಟೆ ಮಾಡಿ ಅಂತ.
ಸಿದ್ದರಾಮಯ್ಯ ಕೊಟ್ಟರು ಫಸ್ಟು ನಾನು ಯು ಪಿ ಎ ಗವರ್ಮೆಂಟ್ ಐದು ಕೆಜಿ ಇದು ನೀವು ಅಲ್ಲಿ ಕಂಟಿನ್ಯೂ ಮಾಡ್ತಾ
ನಿನಗೂ ಫ್ರೀ, ನನಗೂ ಫ್ರೀ, ಕಾಂಗ್ರೆಸ್ ಅಧಿಕಾರದಲ್ಲಿ ಮನಮೋಹನ್ ಸಿಂಗ್ ಅವ್ರು ಕೊಟ್ಟಿದ್ದು ಕಡುಕು ಮಾಡಿದ್ದಾರೆ ಇವರು.
ಅಲ್ಲ, ಬೆಂಗಳೂರು ತಗೊಳ್ಳೋ ಟ್ಯಾಕ್ಸ್ ಬೆಂಗಳೂರಿಗೆ ಕೊಡ್ತೀರಾ ಹಂಗಾರೆ?
ನೋಡಿ.
ಇಡೀ ರಾಜ್ಯ
ಇವರೆಲ್ಲಿ ಕೊಟ್ಟಿದ್ದ ಆಗ್ತದೆ ಅಕ್ಕಿ?
ನಾನ್ ಕೇಳ್ತಾ ಇರೋದಿಷ್ಟೇ, ನಮ್ಮ ನಮ್ಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಿದಾರೆ ಅವರು. ನಮ್ಗೆ ಏನ್ ಅನ್ಯಾಯ ಆಗ್ತಿದಾರೆ ಹೇಳ್ತಾ ಇದಾರೆ.
ಅವ್ರಿಗೆ ಸತ್ ಕೇಳಲಿಕ್ಕೆ ಇದಿಲ್ಲ.
ನಾವು ನೀವು ನೀವು ಫೈಟ್ ಮಾಡಿ ಕರ್ನಾಟಕಕ್ಕೋಸ್ಕರ, ನಮ್ಮ ರಾಜ್ಯಕ್ಕೋಸ್ಕರ ಫೈಟ್ ಮಾಡಿ.
ಡೆಲ್ಲಿಯಲ್ಲಿ ಹೋಗಿ, ಡೆಲ್ಲಿಯಲ್ಲಿ ಹೋಗಿ ಹೇಳಿ, ಅವ್ರು ಡೆಲ್ಲಿಯಲ್ಲಿ ಹೋಗಿ ಹೇಳಿರಿ. ಇಲ್ಲೇ ರಾಜ್ಯ ಸರ್ಕಾರದ
ನಾಲ್ಕು ಕೋ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ, ನೀವು ಮಾಡಿ ಫೈಟ್ ಮಾಡಿ.
ಇಪ್ಪತ್ತು ಅಂಶ ಕಾರ್ಯ ಕೊಟ್ಟಿದ್ದು
ಕಡೆ ಸಂವಿಧಾನ ಎಲ್ಲರೂ ಎಲ್ಲರಿಗೂ ಕೊಡ್ಬೇಕಲ್ವಾ?
ನಿಮಗೆ ನಿಮಗೆ ಬೆನ್ನೆಲುಬಿಲ್ಲ, ನಿಮಗೆ ಫೈಟ್ ಮಾಡ್ಲಿಕ್ಕೆ ನಿಮ್ಮ ಎಂ ಪಿಗಳಿದಾರಲ್ಲ ಮಾಡ್ಬೇಕು.
ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಕೊಟ್ಟಿದ್ದು ಯಾರು? ನೀವಾ? ಯಾಕೆ ಹಿಂಗ್ ಮಾಡ್ತೀರಿ?
ನಮ್ಮ ಪಾಲು ಕೊಡಿ ಅಂತ ಕೇಳ್ತಾ ಇದೀವಿ. ನಾವೇನು ಧರ್ಮ ಕೇಳ್ತಾ ಇಲ್ಲ, ನಾವು ಧರ್ಮ ಕೇಳ್ತಾ ನಮ್ಮ
ಅನುದಾನ ಕೊಡುವ ಯೋಗ್ಯತೆ ಇಲ್ಲ ಈ ರಾಜ್ಯ ಸರ್ಕಾರಕ್ಕೆ.
ಹ್ಮ್ ನೋಡಿ
ಪಾಲು ಕೊಡಿ ಅಂತ ಕೇಳ್ತಾ ಇದೀವಿ.
ಕಳೆದ ಎರಡು ಕಾಲ
ಅವರು
ನೀವೇನು ಅಶೂರೆನ್ಸ್
ವರ್ಷದಿಂದ
ಅಲ್ಲ
ಕೊಟ್ಟಿದ್ದೀರಾ?
ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ ಈ ರಾಜ್ಯ ಸರ್ಕಾರ.
ಸುನೀಲ್ ಸುನೀಲ್ ಕುಮಾರ್ ರೇ ಸುನೀಲ್ ಕುಮಾರ್
ನೀವು ಏನು ನಮಗೆ
ನಮ್ಮ ಕ್ಷೇತ್ರದಲ್ಲಿ
ಅವ್ರೆ,
ಅಶೂರೆನ್ಸ್
ಒಂದೇ ಒಂದು
ರೇ ತಡ್ರಿ ರೇ ಜಾರ್ಜ್ ಅವ್ರೆ, ಸುನೀಲ್ ಕುಮಾರ್ ಅವ್ರೆ, ಗಲಾಟೆ ಮಾಡಿ ಅಂತ ರೇ ಸುನೀಲ್ ಕುಮಾರ್ ಅವ್ರೆ,
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ನೀವು.
ಕೃಷಿ ಪತ್ತಿನ ಡಿ ಸಿ ಸಿ ಬ್ಯಾಂಕ್ ಅವರೇ, ದುಡ್ಡಿಲ್ಲದೆ ಕೃಷಿ ಪತ್ತಿನ
ನಿಮಗೆ ಸ್ವಲ್ಪ ನಾವು ಗೌರವ ಕೊಟ್ಟು ಕುತ್ಕೋತೀವಿ, ನೀವು ಗಲಾಟೆ ಮಾಡಿ ಅಂತ ಹೇಳ್ತಿರಲ್ರಿ ರೇ, ಹಿಂಗಂತೀರಲ್ರಿ,
ಈಗ
ಸಹಕಾರಿ ಸಂಘದಲ್ಲಿ ಇಪ್ಪತ್ತೈದು ಪರ್ಸೆಂಟ್
ಮಾಡಿ ಗಲಾಟೆ ಅಂತೀರಲ್ರಿ,
ನಾನು ಹೇಳಿ ಸುರೇಶ್ ಗೌಡ್ರೆ ಹೇಳಿ.
ನೀವ್ ಇನ್ನೇನಾರು
ಪಾರ್ಲಿಮೆಂಟ್.
ಹರೀಶ್ ನಾ ಸುಮ್ಮನೆ ಸುರೇಶ್
ಮಾತಾಡ್ತೀರಾ ನೋಡೋಣ ಹಂಗಾರೆ.
ಅಂಶಗಳ ಕಾಂಗ್ರೆಸ್, ಇದು ಕಾಂಗ್ರೆಸ್.
ಆ, ನಾ ಹೇಳಿ ಕೇಳಿ ಸುರೇಶ್ ಗೌಡ್ರೆ.
ಇಷ್ಟು ಒಂದೂವರೆ ನಿಮಿಷ ಓದಿದ್ದೀರಾ ಅಲ್ಲ,
ಮಾನ್ಯ ಶಿವಲಿಂಗೇಗೌಡರು ಸುನೀಲ್ ಕುಮಾರ್ ಗಲಾಟೆ ಮಾಡಂತಾರ.
ನೀನ್ ನಾನ್ ಮಾತಾಡೋದ್ರಲ್ಲಿ ತಪ್ಪಿದ್ರೆ ಹೇಳಿ.
ನಿಲ್ಲಿ ನಿಲ್ಲಿ
ಯಾ ನನ್ನಿಂದ ಬೈತೀರಾ?
ನಿಮ್ಗೆ ಕೊಡ್ಲೇನ್ರಪ್ಪ?
ಮಾನ್ಯ ತಮ್ಮ ಮೂಲಕ ಶಿವಲಿಂಗೇಗೌಡರಿಗೆ ಮಾತಾಡ್ಬೇಕಾದ್ರೆ ರಾಜ್ಯ ಸರ್ಕಾರ ಕೊಡುವ ಎರಡು ಹಾಸನದ ಪಾರ್ಲಿಮೆಂಟ್ ಮೆಂಬರ್ ಮಲಗಿದಾನ ಅವನು.
ಗರೀಬಿ ಹಠ ಮಾಡಿದ ಕಾಂಗ್ರೆಸ್. ಪಾರ್ಲಿಮೆಂಟ್ ಎಪ್ಪತ್ತೆರಡು ಸಾವಿರ ಕೋಟಿ, ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ ಕಾಂಗ್ರೆಸ್.
ಅವ್ನು ಮಾತಾಡ್ಲಿ ಹಾಸನದಲ್ಲಿ, ಅವ ಡೆಲ್ಲಿಯಲ್ಲಿ ಮಾತಾಡ್ಲಿ, ಹಾಸನದ ಎಂ ಪಿ ಮಾತಾಡ್ಲಿ, ಡೆಲ್ಲಿಯಲ್ಲಿ ಮಾತಾಡ್ಲಿ.
ಏ ಸ್ವಾಮಿ, ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮಾಡಿದ ಕಾಂಗ್ರೆಸ್, ಗರೀಬಿ ಹಠಾವ್ ಮಾಡಿದ ಕಾಂಗ್ರೆಸ್, ಇಪ್ಪತ್ತು ಅಂಶ ಕಾರ್ಯ ಕೊಟ್ಟಿದ್ದು ಕಾಂಗ್ರೆಸ್.
ಮಾತಾಡ್ಲಿ, ಕುಂದಿರ್ತೀರಿ ಮಾತಾಡ.
ಒಟ್ಟಾರೆ ಸಭಾಧ್ಯಕ್ಷರೇ, ಅನುದಾನ ಕೊಡ್ಸಿ ದಯಮಾಡಿ ಅಷ್ಟೇ.
ಏ ಸುಮ್ಮನೆ ಕೂತ್ಕೊಳ್ರಿ, ಹೇಳೇನ್ರಿ ಅವ್ರೆಲ್ಲ ನಿಮ್ಗೆ ಗಲಾಟೆ ಮಾಡಿ ಅಂತ.
ಈಗ ಶಿವಲಿಂಗ
ವಿರೋಧ ಪಕ್ಷದ ನಾಯಕರು
ಏ ನೀವು ಗಲಾಟೆ ಮಾಡಿದ್ರೆ ಟಿವಿ ಮಾಧ್ಯಮ ಐತೆ,
ವಿರೋಧ ಪಕ್ಷದ ನಾಯಕರು ಮನಮೋಹನ್
ಕೂತ್ಕೊಳ್ಳಿ.
ಅಲ್ಲಿ ಹೋಗಿ ಬಿತ್ತರಿಸ್ತೀನಿ.
ಸಿಂಗ್ ಅವ್ರನ್ನ ಒಪ್ಕೊಂಡಾರ.
ಹಾ, ಟಿವಿ ಮಾಧ್ಯಮಕ್ಕೆ ಹೋಗ್ತೀನಿ.
ಇದೇ ಸದನದಲ್ಲಿ ಅವ್ರನ್ನ ಕೊಂಡಾಡೋರು
ಆ ಎಲ್ಲ ಸರ ಯಾರಿಗೇನು ಕೇಳುದಿಲ್ಲ, ನೀವೇನ್ ಮಾತ್ರ ಯಾರಿಗ ಅರ್ಥ ಆಗುದಿಲ್ಲ.
ಅನುದಾನ ಎಲ್ಲ ಕೊಡ್ತಾ ಇದೀವಲ್ಲ, ನಿಮ್ಮಲ್ಲಿ ಕೆಲಸ ಆಗ್ತಾ ಇಲ್ವಾ?
ಯಾರಿಗೆ ಮಾತಾಡ್ತೀರಿ,
ನಿಮ್ಮಲ್ಲಿ ಕಾನ್ಸ್ಟಿಟ್ಯೂಷನ್ ಏನ್ ಕೆಲಸ ಆಗ್ತಾ ಇಲ್ವಾ?
ಹಾಸನದ ಎಂ ಪಿ
ಯಾರಿಗೇನ್ ಅರ್ಥನೇ
ನಿಮ್ಗೆ
ಮಲಗಿದಾನ?
ಆಗುದಿಲ್ಲ.
ನಿಮ್ಗೆ ಹಾಸನ ಕೇಂದ್ರದಿಂದ ದುಡ್ಡು ಕೊಟ್ಟಿದಾರ?
ನೀವ್ ಯಾರಿಗೆ ಮಾತಾಡ್ತೀರಿ ವೇದಾಸ್?
ಅದ್ರ
ನೀವು ಡೆಲ್ಲಿ
ನಮ್ಮ ರಾಜ್ಯ ಸರ್ಕಾರ ಬಜೆಟ್ ಅಲ್ಲಿ
ಯಾರಿಗೆ ಮಾತಾಡ ಒಬ್ರಿಬ್ಬರು ಮಾತಾಡ ಅರ್ಥ ಆಗುದಿಲ್ಲ.
ಬ್ಯಾನರ್ ಪೋಸ್ಟ್
ಕೊಟ್ಟಿದ್ದೆಲ್ಲ ಮಾಡ್ತಾ ಇದೀವಿ, ನಿಮ್ಗೆ ಅನುದಾನ ಕೊಡ್ತಾ ಇದ್ದೀವಿ,
ಯಾರಿಗೇನು ಮಾತಾಡುದಿಲ್ಲ.
ಡೆಲ್ಲಿ ಮಾತಾಡ್ತೀರಾ?
ಪೋಸ್ಟ್ ಪೋಸ್ಟ್ ಅಲ್ಲಿ ಅದ್ಬಿಟ್ಟು ಈ ಬಾಡಿಗೆಲ್ಲ ಏನಿಲ್ಲ.
ಬೋಲೋ ಭಾರತ್ ಮಾತಾ ಕಿ.
ನಿಮಗೆ ಅನುದಾನ ಕೊಡ್ತಾ ಇದೀವಲ್ಲ.
ಬಿಗ್ ಜೀರೋ, ಬಿಗ್ ಜೀರೋ.
ಅಲ್ಲ, ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಅವ್ರ ಮೆಂಬರು ಮಾತಾಡ್ಲಿ, ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ.
ಕೊಬ್ಬರಿಗೆ
ಆಯ್ತು
ಕೊಬ್ಬರಿಗೆ ದುಡ್ಡು ಕೊಟ್ರ ಕೊಬ್ಬರಿಗೆ
ರೇ ಎರಡು ಸತ್ಯಾಂಶ ರೇ, ನಿಜಾಂಶ ಹೇಳ್ತೀನಿ.
ವೇದಾಸ್ ಕೂತ್ಕೊಳ್ಳಿ ಈಗ.
ನಿಮ್ಮವರು ಮಾತು ಅದು ಕೇಳಲಿಕ್ಕೆ ರೆಡಿ ಇಲ್ಲಲ್ಲ.
ಸರಿ ಸರಿ.
ಅವರು ನ್ಯಾಯ ಪ್ರಕಾರ ಮಾತಾಡ್ತಾ ಇದಾರ, ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲಲ್ಲ.
ಇಲ್ಲಿಂದ ದುಡ್ಡು ಶಿವಲಿಂಗೇಗೌಡ್ರೆ, ಅವ್ರು ನಿಮ್ಮನ್ನ ಮಂತ್ರಿ ಮಾಡಲ್ಲ, ನಿಮ್ಮ ಹತ್ರ
ಕಂಡಿದ್ದೀವಿ.
ರೇ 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 ಸುಮ್ಮ.
ಮಾತಾಡ್ತಾರೆ, ಮಂತ್ರಿ ಮಾಡಲ್ಲ ಅವರು.
ಜಿ ಎಸ್ ಟಿಯ ಪಾಲನ್ನ ಕೊಟ್ಟಿಲ್ಲ, ದಯಮಾಡಿ ಕೊಟ್.
ನೀವು ಮಂತ್ರಿ ಆಗಿ, ನೀವು ಮಂತ್ರಿ ಮಾಡಲ್ಲ.
ಸಭಾಧ್ಯಕ್ಷರು ಸಭಾಧ್ಯಕ್ಷರು
ಕೇಳ್ತಾ ಇಲ್ಲ.
ಬಕೆಟ್ ಹಿಡಿಬೇಡಿ, ಬಕೆಟ್ ಬಕೆಟ್ ಹಿಡಿಬೇಡಿ,
ಹಾಸನಕ್ಕೆ ಮಂತ್ರಿ ಸ್ಥಾನ ಬೇಕು, ನೀವು ಮಂತ್ರಿ ಆಗ್ಬೇಕು.
ಶಿವಲಿಂಗೇಗೌಡ್ರ, ನೀವೆಲ್ಲಾ ವಿಚಾರ ಹೇಳ್ರಿ, ಅವ್ರು
ನಮ್ಮ
ಬಕೆಟ್ ಹಿಡಿಬೇಡಿ
ಕೇಳಿ.
ರಂಗನಾಥ್,
ಶಿವಲಿಂಗೇಗೌಡ್ರೆ.
ಏನ್ ನೀವೇ ನೀವು ಕೇಳ್ತೇವೆ.
ಏನಾಗಿ ತಮಾಷೆ ಇದೆಯಲ್ಲ, ಕೂತ್ಕೊಳ್ಳೊಮ್ಮೆ.
ಗೌಡ್ರೆ.
ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ನೋಡಿ,
ಬಕೆಟ್ ಹಿಡಿಬೇಡಿ, ಬಕೆಟ್ ಹಿಡಿಬೇಡಿ ಶಿವಲಿಂಗೇಗೌಡ್ರೆ.
ಶಿವಲಿಂಗೇಗೌಡರು ಮಾತಾಡುವಾಗ ಸಭಾಧ್ಯಕ್ಷರಿಗೆ
ವೇದವ್ಯಾಸ, ನಾನೀಗ
ಬರ್ತಾ ಇಲ್ಲ.
ಏ
ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಾನೀಗ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಅವರಿಗೆ ಮಾತಾಡಿ ಅವಕಾಶ ಕೊಡಿ ಅಥವಾ ಶಿವಲಿಂಗೇಗೌಡರಿಗೆ ಮಾತಾಡಿ ಅವಕಾಶ ಕೊಡಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ರೇ ಕಾಮತ್ ಅವ್ರೆ, ರೇ ಕಾಮತ್ ಅವ್ರೆ, ನಿಮ್ಮನ್ನ ಯಾರ್ ಬಿಟ್ಟೋಗಿದ್ದಾರೆ, ಯಾಕ್ ಗಲಾಟೆ ಮಾಡ್ತಾ ಇದಾರೆ ನನಗೆ ಗೊತ್ತಾಯ್ತೆ.
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ಶಿವಲಿಂಗ ಗೌಡ್, ಶಿವಲಿಂಗ ಗೌಡ್ರೆ, ಶಿವಲಿಂಗ ಗೌಡ್ರೆ, ನಾನು ಬಹಳ ಸ್ಪಷ್ಟವಾಗಿ ನೋಡ್ತೇನೆ.
ನೀವು ಸುಮ್ಮನಿರಿ. ನಿಮ್ಮ ಪರವಾಗಿ ನಿಮಗೆ ದುಡ್ಡು ಬರ್ಬೇಕಲ್ವಾ, ನಾನ್ ಮಾತಾಡ್ತೀನಿ, ದುಡ್ಡು ಬರುತ್ತೆ, ಸುಮ್ನಿರಿ. ಆಯ್ತಾಯ್ತು ಬಿಡಿ.
ಆಯ್ ಸಂಗಮ, ಒಮ್ಮೆ ಕೂತ್ಕೊಳ್ಳಿ. ಈಗ ಬಂದದಷ್ಟೇ, ನಿನ್ನೆಯಿಂದ ನೋಡ್ಲಿಲ್ಲ.
ಶಿವಲಿಂಗೇಗೌಡರು ಮಾತಾಡ್ಲಿ.
ಒಮ್ಮೆ ಕೂತ್ಕೊಳ್ಳಿ ಪ್ಲೀಸ್. ಆಯ್ತು, ಕೂತ್ಕೊಳ್ಳಿ, ಒಮ್ಮೆ ಕೂತ್ಕೊಳ್ಳಿ.
ಹಂಗಲ್ಲ ಹಂಗಲ್ಲ,
ನೀವು ಆಡಳಿತ ಪಕ್ಷ
ಈಗ
ಕೇಂದ್ರ ಸರ್ಕಾರ ಚೆಂಬು.
ಮಾತಾಡ್ಬೇಕು, ಕೂತ್ಕೊಳ್ಳಿ ಹೇಳ್ತೇನೆ.
ತಡ್ರಿ, ರೇ ತಡ್ರಿ ಇವ್ರೆ, ಕೇಂದ್ರಕ್ಕೆ
ನೋಡಿ, ಒಂದು ಆದೇಶ ಬಂದು. ಏ ರಂಗನಾಥ್,
ದೀಪ ಹಚ್ಚು, ಗಂಟೆ ಹೊಡಿ.
ಅಲ್ಲ ರೇ ಇವ್ರೆ ತಡ್ರಿ, ರೇ ತಡ್ರಿ,
ಆ ಇವನ್ಗೆ ಯಾರು ಬುದ್ಧಿ ಹೇಳಿದಲ್ಲಿ ರಂಗನಾಥ್, ಏ ರಂಗ ರಂಗನಾಥ್ ಅವ್ರೆ, ಒಂದ್ ಸೆಕೆಂಡ್. ರಂಗನಾಥ್, ಸುಮ್ಮನೆ ಕೂತ್ಕೊಳ್ಳಿ. ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ, ಮಾತಾಡ್ಲಿ.
ರೇ ನೀವು ಸುಮ್ಮ ಕೂರಿಸ್ಬೇಕ್ರಿ ಅವ್ರನ್ನ ಸಮಯ ಅಧ್ಯಕ್ಷರೇ.
ಅದೇ ಏ ಊಟದ ಟೈಮ್ ಆಯ್ತು,
ಒಂದ್ ಸೆಕೆಂಡ್ ರಂಗನಾಥ್,
ಆಗ್ಲೇ ತಡಿ.
ಯಾಕೆ ರಂಗನಾಥ್ ಹೊಟ್ಟೆ ಹಸಿತಿದಾ?
ಶಿವಲಿಂಗ ಅವ್ರೆ, ಒಂದ್ ಸೆಕೆಂಡ್. ನೋಡಿ,
ಕಾಮತ್ ಊಟಕ್ಕೆ ಹೋಗ್ಬರ್ಲಿ.
ಹಾ.
ಶಿವಲಿಂಗರು ಇವತ್ತು ಸಿಕ್ಸ್ ನೈನ್ ಚರ್ಚೆ ಮಾಡ್ಲಿಕ್ಕೆ ಎತ್ತಿದ್ದಾರೆ. ಅವ್ರು ಏನ್ ಮಾಡ್ಬೇಕು, ಹೇಗೆ ಮಾತಾಡ್ಬೇಕು, ಯಾವ್ದು ಒಂದು ನೀವೆಂತ ಯಾರು ನಿಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ನಾನು ಹೇಳ್ದು ಕೇಳಿ,
ಸರ್, ಅವಾಗ ಕಂದಕೂರ್ ಅವ್ರು ಏನೋ ಮಾತಾಡಿದ್ರೆ ನೀವು ಆತರ ಮಾತಾಡಬೇಡಿ ಅಂತ ಹೇಳ್ತೀರಿ.
ಯಾರು ಮಾತಾಡ್ಲಿಲ್ಲ, ಹೇಳ್ದು ಕೇಳಿ.
ಈಗ ಅವ್ರು ಮಾತಾಡಿದ್ರೆ ನೀವು ಅಧಿಕಾರ ಇಲ್ಲ ಅಂತ ಹೇಳ್ತೀರಿ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಸರ್?
ನೀವು ನೀವು ಮಾತಾಡೋ ಅವ್ರು ಕೇಳಿದ್ದಾರೆ.
ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ?